Welcome to my channel MANASARE KANNADA. Crocs ಈ ಹೆಸರನ್ನ ನೀವು ಕೇಳೇ ಇರ್ತೀರಾ. ಇದು ಇತ್ತೀಚಿನ ದಿನಗಳಲ್ಲಿ ಪ್ರಸಿದ್ಧವಾದಂತಹ ಸ್ಲಿಪ್ಪರ್ನ ಹೆಸರು. ಈ ಕ್ರಾಕ್ಸ್ ಎಷ್ಟು ಪ್ರಸಿದ್ಧಿಯಾಗಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತು. ಕ್ವಾಲಿಟಿ, ಲುಕ್ ಅಂಡ್ ಕಂಫರ್ಟಬಲ್ ಈ ಮೂರರಲ್ಲೂ ತುಂಬಾ ಹೆಸರು ಮಾಡಿರುವಂತಹ ಹಾಗೂ ಇತ್ತೀಚಿನ ದಿನಗಳಲ್ಲಿ ತುಂಬಾ ಸೌಂಡ್ ಮಾಡ್ತಾ ಇರುವಂತಹ ಬ್ರ್ಯಾಂಡ್ ಇದು. ಪ್ರಾರಂಭದಲ್ಲಿ ಈ ಬ್ರ್ಯಾಂಡ್ ರಿಜೆಕ್ಟ್ ಆಗಿತ್ತು ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಇದಕ್ಕೆ ಒಂದು ಚಿಕ್ಕ ಕಥೆನೇ ಇದೆ, ಅದೇನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸ್ಕಾಟ್, ಜಾರ್ಜ್ ಅಂಡ್ ಲಿಂಡನ್ ಈ ಮೂವರು ಹೈಸ್ಕೂಲ್ ಸ್ನೇಹಿತರು. 2000 ಇಸವಿಯಲ್ಲಿ ಈ ಮೂವರು ಮೀಟ್ ಮಾಡ್ತಾರೆ. ಈ ಮೂವರು ಕೆರಿಬಿಯನ್ನಲ್ಲಿ ದೋಣಿಯಲ್ಲಿ ಹೋಗ್ಬೇಕಾದ್ರೆ ಕ್ರಾಕ್ಸ್ ಲೈಟ್ ಎನ್ನುವ ಮೆಟಲ್ನಿಂದ ಮಾಡಿದಂತಹ ಶೂವನ್ನ ಇವ್ರಿಗೆ ಹಾಕೊಳ್ಳೋದಕ್ಕೆ ಕೊಡ್ತಾರೆ. ಈ ಮೂರು ಜನ ಈ ಶೂವನ್ನ ಹಾಕೊಂಡು ದೋಣಿಯಲ್ಲಿ ಪ್ರಯಾಣವನ್ನ ಮಾಡ್ತಾರೆ. ತದನಂತರ ಇವರು ಈ ಮೂರು ಜನ ವಾಪಸ್ಸು USಗೆ ಬರ್ತಾರೆ. ನಂತರ ಈ ಬೋಟಿಂಗ್ ಶೂಸ್ ನ ರೈಟ್ಸ್ ಅನ್ನ ಪಡ್ಕೊಂಡು ಇದರ ಪ್ರೊಡಕ್ಷನ್ ಅನ್ನ ಕೂಡ ಸ್ಟಾರ್ಟ್ ಮಾಡ್ತಾರೆ. 2002ರಲ್ಲಿ ಫ್ಲೋರಿಡಾದ ಬೋಟ್ ಶೋನಲ್ಲಿ ಕ್ರಾಕ್ಸ್ ಎನ್ನೋ ಹೆಸರಿನಲ್ಲಿ ಮಾರ್ಕೆಟ್ಗೆ ಲಗ್ಗೆ ಇಡ್ತಾರೆ. 2007ರಲ್ಲಿ 300 ಮಿಲಿಯನ್ ಪೇರ್ಸ್ ಆಫ್ ಕ್ರಾಕ್ಸ್ ಅನ್ನ ಸೇಲ್ ಮಾಡ್ತಾರೆ. ವಿಪರ್ಯಾಸ ಅಂದ್ರೆ ಸ್ವಲ್ಪ ಜನಕ್ಕೆ ಕ್ರಾಕ್ಸ್ ಇಷ್ಟ ಆಗೋದಿಲ್ಲ. 2007ರಲ್ಲಿ ಕ್ರಾಕ್ಸ್ ಅನ್ನ ಎಲಿಮಿನೇಟ್ ಮಾಡಬೇಕು ಅಂತ ಒಂದು ಅಭಿಯಾನವೇ ಕೂಡ ಆರಂಭ ಆಗುತ್ತೆ. 2010ರಲ್ಲಿ ಟೈಮ್ಸ್ ಮ್ಯಾಗಝಿನ್ನಲ್ಲಿ ಟಾಪ್ 50 ವರ್ಸ್ಟ್ ಇನೋವೇಷನ್ಗಳಲ್ಲಿ ಈ ಕ್ರಾಕ್ಸ್ ಕೂಡ ಒಂದು ಅನ್ನೋದನ್ನ ನೀವು ನಂಬಲೇಬೇಕು. ಅದಾದ ನಂತರದ ದಿನಗಳಲ್ಲಿ ಆಗಿದ್ದೇ ಬೇರೆ. ಕ್ರಾಕ್ಸ್ ಅತಿ ಹೆಚ್ಚು ಮನ್ನಣೆಯನ್ನ ಪಡ್ಕೊಂಡು ಎಲ್ಲರಿಗೂ ಕೂಡ ಇಷ್ಟವಾಗುವಂತಹ ಒಂದು ಬ್ರ್ಯಾಂಡ್ ಆಗಿ ಹೊರಹೊಮ್ಮಿತು. ಇಂದಿಗೂ ಕೂಡ ಈ ಕ್ರಾಕ್ಸ್ ತುಂಬಾ ಟ್ರೆಂಡಿಂಗ್ ಅಲ್ಲಿರೋದನ್ನ ನೀವು ಗಮನಿಸಬಹುದು. ಕ್ರೊಕೊಡೈಲ್ ಅನ್ನ ಕ್ರಾಕ್ಸ್ ಅಂತಾರೆ, ನಿಮಗ್ ಗೊತ್ತಾ? ಈ ಸ್ಲಿಪ್ಪರ್ ಕೂಡ ಕ್ರೊಕೊಡೈಲ್ನ ಆಕಾರದಲ್ಲೇ ಇದೆ. ಹಾಗಾಗಿ ಈ ಸ್ಲಿಪ್ಪರ್ಗೆ ಕ್ರಾಕ್ಸ್ ಅಂತ ಹೆಸರಿಡಲಾಗಿತ್ತು. ನೋಡಿದ್ರಲ್ಲ ಈ ಕ್ರಾಕ್ಸ್ ಬಗ್ಗೆ ಈ ಮಾಹಿತಿಯನ್ನ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.